ನಮಸ್ಕಾರ ಸ್ನೇಹಿತರೆ, ಇವಾಗ ಟೈಮು ಬಂದು ಮೂರು ಮೂವತ್ತು. ನಾವು ಪಳನಿಗೆ ರೀಚ್ ಆದೋ. ಇವಾಗ ನಾವು ಸ್ನಾನ ಮಾಡೋಕ್ಕೆ ಬಂದಿದ್ದೀವಿ ಪಳನಿಲಿ. ಇಲ್ಲಿ ಒಬ್ಬರಿಗೆ ಫಾರ್ಟಿ ರುಪೀಸ್ ತಗೊತಾರೆ ಸ್ನಾನ ಮಾಡೋಕ್ಕೆ. ಬಿಸಿನೀರು ಕೊಡ್ತಾರೆ ಒಂದು ಬಕೆಟ್ನಲ್ಲಿ. ನೋಡಿ, ನಮ್ಮ ಸ್ವಾಮಿಗಳೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ದೇವ್ರ ದರ್ಶನಕ್ಕೆ ಹೋಗಬೇಕು ಬೆಟ್ಟಕ್ಕೆ, ಪಳನಿ ಬೆಟ್ಟಕ್ಕೆ. ದೇವಸ್ಥಾನ ಕೂಡ ತುಂಬ ರಶ್ ಇದೆ ನೋಡಿ. ದೇವಸ್ಥಾನಕ್ಕೆ ಲೈನಲ್ಲಿ ನಿಂತಿದ್ದೀವಿ ದೇವ್ರ ದರ್ಶನಕ್ಕೆ ಹೋಗೋಕ್ಕೆ. ತುಂಬ ರಶ್ ಬೇರೆ ಇದೆ ದೇವಸ್ಥಾನ. ನಾವೆಲ್ಲರೂ ಲೈನಲ್ಲಿ ನಿಂತಿದ್ದೀವಿ, ನನ್ನ ಸ್ನೇಹಿತರು ನಾವು ಎಲ್ಲರೂ. ನೋಡಿ, ಇವಾಗ ಲೈನ್ ಬಿಟ್ಟರು. ನೋಡಿ, ಎಷ್ಟೊಂದು ಜನಸಾಗರ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿಗೇನೆ ಸಪ್ರೇಟ್ ಮಾಲೆ ಹಾಕ್ಕೊಂಡು ಬರ್ತಾರೆ. ನಾವು ಶಬರಿಮಲೆಗೆ ಹೇಗೆ ಮಾಲೆ ಹಾಕ್ಕೊಂಡು ಅಯ್ಯಪ್ಪನ ನೋಡೋಕೆ ಹೋಗ್ತೀವೋ ಅದೇ ರೀತಿ ಇಲ್ಲಿಗೂ ಮಾಲೆ ಹಾಕ್ಕೊಂಡು ಬರ್ತಾರೆ. ಜೆಂಟ್ಸು ಮಾಲೆ ಹಾಕ್ತಾರೆ, ಲೇಡೀಸು ಮಾಲೆ ಹಾಕ್ತಾರೆ. ಇಲ್ಲೂ ಸಿಕ್ಕಾಪಟ್ಟೆ ರಶ್ ಇದೆ ದೇವಸ್ಥಾನ. ಎಷ್ಟೊಂದು ಜನಸಾಗರ ಹೋಗ್ತಾ ಇದೆ ನೋಡಿ. ನೋಡಿ, ಮೇಲ್ಗಡೆ ಸುಬ್ರಹ್ಮಣ್ಯ ಸ್ವಾಮಿಯ ಮುರುಗನ ಮೂರ್ತಿಗಳನ್ನ ಯಾವ ರೀತಿ ಚಿತ್ರ ಬಿಡಿಸಿದ್ದಾರೆ ಅಂತ. ಹಾಗೆ ಇಲ್ಲಿ ಮುರುಘ ಸ್ವಾಮಿಗೆ ಹರೋಗರ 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 ಅಂತ ಹೇಳಿ ಕರೀತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಇದು, ಪಳನಿ ಬೆಟ್ಟ. ಇಲ್ಲಿ ಬೆಟ್ಟದ ಮೇಲೆ ದಂಡಾಯುಧ ಪಾಣಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರುವಂಥದ್ದು ನೋಡಿ. ಒಂದು ಮುಖ ಬಸವಣ್ಣಂದು, ಒಂದು ಮುಖ ಆನೆದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದು. ತಗೊಂಡೋಗ್ತಾ ಇರೋದು ಕಾವಡಿ ಅದು. ನೋಡಿ, ಇಲ್ಲೆಲ್ಲ ಶಿವಪಾರ್ವತಿ ಮೂರ್ತಿ ಇದೆ. ಒಂದೊಂದು ಕಡೆನೂ ಒಂದೊಂದು ಆರ್ಚ್ ಥರ ಮಾಡಿ ತುಂಬ ಸುಂದರವಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿರುವಂಥ ಪಳನಿ ಬೆಟ್ಟ ಬಂದು ಆಗಿನ ಕಾಲದಲ್ಲಿ ಅತಿ ಅಮೂಲ್ಯವಾದ ಗಿಡಮೂಲಿಕೆಗಳನ್ನು ಹೊಂದಿರುವಂಥ ಬೆಟ್ಟ ಇದು. ಇಲ್ಲಿ ಎಲ್ಲ ಏನೇ ಪ್ರಾಬ್ಲಮ್ಮುಗಳು, ಕಾಯಿಲೆಗಳು ಎಲ್ಲ ವಾಸಿ ಆಗಬೇಕಂದ್ರೂ ಇಲ್ಲಿ ಗಿಡಮೂಲಿಕೆಗಳ ಔಷಧಿ ಸಿಗ್ತಾಯಿತ್ತಂತೆ ಈ ಬೆಟ್ಟದಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿಯು ಒಂದು ಋಷಿಗಳಿಗೆ ದರ್ಶನ ನೀಡಿ ಅಲ್ಲಿ ಋಷಿಗಳ ಕೈಯಲ್ಲಿ ನವಪಾಷಾಣ ಶಿಲೆ ಮಾಡು ಅಂತ ಹೇಳಿರ್ತಾರೆ. ಅದೇ ರೀತಿ ಆ ಋಷಿಗಳು ಸುಬ್ರಹ್ಮಣ್ಯ ಸ್ವಾಮಿನ ನವಪಾಷಾಣ, ಒಂಬತ್ತು ಪಾಷಾಣಗಳು ಸೇರಿ ನವಪಾಷಾಣ ಮೂರ್ತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಋಷಿಗಳು. ನೋಡಿ, ಬೆಟ್ಟದ ಮೇಲೆ ಬರ್ತಾ ಇದ್ದೀವಿ. ಇದು ಫೈನಲ್ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ನೋಡ್ಬೋದು, ಪ್ರತಿ ಕಲ್ಲಿಗೂ ಅರ್ಶಿನ ಕುಂಕುಮ ಇಟ್ಟು, ಗಂಧ ಇಟ್ಟು, ವಿಭೂತಿ ಇಟ್ಟು ಪೂಜೆ ಮಾಡಿರ್ತಾರೆ. ಆಮೇಲೆ ಪ್ರತಿ ಕಲ್ಲಲ್ಲೂ ಕರ್ಪೂರ ಕೂಡ ಹಚ್ಚಿದ್ದಾರೆ. ನೋಡಿ, ಬೆಟ್ಟದ ಮೇಲಕ್ಕೆ ಬರ್ತಾ ಇದ್ದೀವಿ. ಇನ್ನೇನು ಬಂದು ರೀಚ್ ಆದ ಬೆಟ್ಟದ ಮೇಲೆ. ಬೆಟ್ಟದ ಮೇಲೇ ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಫುಲ್ ರಶ್ಶು, ಯಾವಾಗಲೂ ರಶ್ಶಲ್ಲಿರುತ್ತೆ ಇಲ್ಲಿ.
ನೋಡಿ, ಕರ್ಪೂರ ಹಚ್ಚಿದ್ದಾರೆ, ನಾವು ನಮಸ್ಕಾರ ಮಾಡ್ಕೊಳ್ಳೋಣ. ನೋಡಿ, ಬಂದು ಮುರುಗನಕ್ಕೆ ಅರೋಗರ, ಮುರುಗನಕ್ಕೆ ಅರೋಗರ, ಮುರುಗನಕ್ಕೆ ಅರೋಗರ. ನೋಡಿ, ಫುಲ್ಲು ರಶ್ಶು ದೇವಸ್ಥಾನ. ನೋಡಿ, ಇಲ್ಲಿ ಕೂಡ ಉರುಡು ಸೇವೆ ಮಾಡ್ತಾ ಇದ್ದಾರೆ. ನೋಡಿ, ಅವರು ಮೇಲೆ ಭಸ್ಮ ಹಾಕ್ತಾ ಇದ್ದಾರೆ. ಭಸ್ಮ ಹಾಕೊಂಡು ಅವರು ಉರುಡು ಸೇವೆ ಮಾಡ್ತಾ ಇದ್ದಾರೆ. ಏನಾರ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರ ಹರಕೆ ನೆರವೇರ್ತು ಅಂದರೆ ಈ ರೀತಿ ಉರುಡು ಸೇವೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಭಸ್ಮ ಹಾಕೊಂಡು ಅರೋಗರ ಅರೋಗರ ಅಂತ ಕೂಕೊಂಡು ಮುರುಘಸ್ವಾಮಿಗೆ ಉರುಡು ಸೇವೆ ಮಾಡ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ ಏನು ಬೇಡ್ಕೊಂಡಿರ್ತಾರೋ ಅದು ನೆರವೇರಿದ ಮೇಲೆ ಈ ರೀತಿ ಬಂದು ಉರುಡು ಸೇವೆ ಮಾಡ್ತಾರೆ. ನೋಡಿ, ನಾವು ನಮಗೆ ಧರ್ಮದರ್ಶನ ಸಿಕ್ಕಿಲ್ಲ. ನಾವು ಇನ್ನೂರು ರೂಪಾಯಿ ಟಿಕೆಟ್ ತಗೊಂಡು ಬಂದಿದ್ದೀವಿ. ಇನ್ನೂರು ರೂಪಾಯಿ ಟಿಕೆಟ್ ತೊಗೊಂಡ್ರೇ ಮಿನಿಮಮ್ ಒಂದು ಎರಡು ಅವರ್ ಮೇಲೆ ಆಗುತ್ತೆ ದರ್ಶನಕ್ಕೆ. ಅಷ್ಟೊಂದು ರಶ್ ಇದೆ, ಸಿಕ್ಕಾಪಟ್ಟೆ ರಶ್ಶು. ನೋಡಿ, ಇಲ್ಲಿ ಕೋಳಿ ತೊಗೊಂಡು ಬಂದಿದ್ದಾರೆ. ಹರಕೆ ಮಾಡ್ಕೊಂಡಿದ್ರಂತೆ ಕೋಳಿ ತಂದು ಬಿಡ್ತೀನಿ ಅಂತ. ಕೋಳಿನ ದೇವಸ್ಥಾನದ ಹತ್ರ ಮೇಲೆ ಆರಿಸ್ಬಿಡ್ತಾರಂತೆ. ಅವರು ಯಾರ ಕೈಗೆ ಸಿಗುತ್ತೋ ಆ ಕೋಳಿನ ಅವರು ತಗೊಂಡೋಗಿ ಸಾಕೋಬೋದು ಅದನ್ನ. ನೋಡಿ, ಅವರು ಹರಕೆ ಮಾಡ್ಕೊಂಡಿದ್ರಂತೆ. ಏನೋ ಹರಕೆ ಮಾಡ್ಕೊಂಡಿದ್ದಾಗ ನೆರವೇರಿರೋದ್ರಿಂದ ಅವರು ಕೋಳಿ ತಗೊಂಡು ಬಂದು ದೇವಸ್ಥಾನದ ಮೇಲೆ ಬಿಡ್ತಾ ಇದ್ದಾರೆ. ನೋಡಿ, ಎಷ್ಟು ಸಖತ್ತಾಗಿದೆ ಅದು ಕೋಳಿ. ನೋಡಿ, ಯಾಕೆ ಕೂಗ್ತಾ ಇದೆ ಅದು. ಇವಾಗ ಬಿಟ್ಟರು ದರ್ಶನಕ್ಕೆ, ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಆರು ಪಡೆ ವೀಡು ಅಂತ ಕರೀತಾರೆ. ಸುಬ್ರಹ್ಮಣ್ಯ ಸ್ವಾಮಿ ಆರು ದೇಗುಲಗಳು, ಫೇಮಸ್ ದೇವಸ್ಥಾನಗಳು. ಅದು ಆರು ಪಡೆ ವೀಡು ಯಾವ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಚಿತ್ರ ಮಾಡಿಟ್ಟಿದ್ದಾರೆ. ಆರು ಪಡೆ ವೀಡು ಅಂತ ಕರೀತಾರೆ. ಸುಬ್ರಹ್ಮಣ್ಯ ಸ್ವಾಮಿಯು ಶಿವನ ತ್ರಿನೇತ್ರದಿಂದ ಹುಟ್ಟಿದವರು. ಅವರು ಆರು ಮಕ್ಕಳಾಗಿ ಜನಿಸುತ್ತಾರೆ ಭೂಮಿ ಮೇಲೆ. ಆನಂತರ ಸಪ್ತಕನ್ಯೆಯರು ಅವ್ರನ್ನ ಸಾಕ್ತಾರೆ. ಆನಂತರ ಪಾರ್ವತಿ ದೇವಿ ಬಂದು ಆರುಮುಗ ಅಂತೇಳಿ ನಾಮಕರಣ ಮಾಡ್ತಾರೆ ಅವ್ರಿಗೆ. ಇಲ್ಲಿ ಎಲ್ಲ ಕಡೆನೂ ಸುಬ್ರಹ್ಮಣ್ಯ ಅವತಾರಗಳ ಮೂರ್ತಿಗಳಿದ್ದಾವೆ. ಇಲ್ಲಿ ವಿನಾಯಕ, ಸುಬ್ರಹ್ಮಣ್ಯ ಸ್ವಾಮಿ ಅವತಾರಗಳವೆಲ್ಲ. ನೋಡಿ, ಬೆಳಗಿನ ಜಾವ ಆರೂವರೆ. ನೋಡಿ, ಚಿನ್ನದ ಗೋಪುರ ಅದು. ಕಾವಡಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲರೂ ಭಕ್ತರು. ನೋಡಿ, ಅವರೆಲ್ಲ ಮಾಲೆ ಹಾಕಿರೋರೆ, ಮಾಲೆ ಧರಿಸ್ಕೊಂಡು ಕಾವಡಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬೆಟ್ಟದ ಮೇಲೆ ದೇವಸ್ಥಾನ ಸುತ್ತ ರೌಂಡ್ ಆಗ್ತಾ ಇದ್ದಾರೆ ಅವರು. ನೋಡಿ, ಎಷ್ಟೊಂದು ಜನಸಾಗರ ಇದೆ ಬೆಟ್ಟದ ಮೇಲೆ ಅಂತ. ಶಬರಿಮಲೆಗೆ ಬರುವಂಥ ಭಕ್ತರು ಇಲ್ಲಿಗೆ ಬಂದು ಹೋಗ್ತಾರೆ. ಹಾಗೆ ಇಲ್ಲಿಗೆ ಅಂತಾನೆ ಮಾಲೆ ಹಾಕೊಂಡು ಬರ್ತಾರೆ.
ಸ್ನೇಹಿತರೆ, ಪಳನಿಯಿಂದ ಮಧುರೆ ಕಡೆ ಹೋಗ್ತಾ ಇದ್ದೋ. ಮಧುರೆಗೆ ಹೋಗುವಂಥ ರಸ್ತೆಯಲ್ಲಿ ಇಲ್ಲಿ ಒಂದು ದೇವಸ್ಥಾನ ಕಾಣಿಸ್ತು ನಮಗೆ. ಇಲ್ಲಿ ಅಡುಗೆ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು ಜಾಗ. ಹಾಗಾಗಿ ಇಲ್ಲಿ ಅಡುಗೆ ಮಾಡೋಕ್ಕೆ ಗಾಡಿ ನಿಲ್ಲಿಸ್ಬಿಟ್ಟು ನನ್ನ ಸ್ನೇಹಿತರೆಲ್ಲ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮುಂದೆ ಮಧುರೆಗೆ ಹೋಗೋ ಪ್ಲ್ಯಾನ್ ಇದೆ. ಇವಾಗ ಇಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ ನೋಡಿ. ಒಬ್ಬೊಬ್ಬರು ಒಂದೊಂದು ಕೆಲಸಗಳು ಮಾಡ್ತವ್ರೆ ನೋಡಿ. ನಮ್ಮ ಸ್ವಾಮಿಗಳು ಈರುಳ್ಳಿ ಕಟ್ ಮಾಡ್ತವ್ರೆ. ಎಲ್ಲರೂ ಒಂದೊಂದು ಕೆಲಸ ಜಾಲಿಯಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಇಲ್ಲಿಂದ ಮುಂದೆ ಪ್ರಯಾಣ ಮಾಡೋದು. ಅಲ್ಲಿ ಕಾಣುವಂಥದ್ದೇ ಹೈವೇ. ಇಲ್ಲಿ ಒಳಗಡೆ ಬಂದರೆ ದೇವಸ್ಥಾನ ಇದು ನೋಡಿ. ನಮ್ಮ ಸ್ವಾಮಿಗಳು ಇನ್ನೂ ರೈಸ್ ಮಾಡಿದಾಯಿತು, ಇವಾಗ ಬಜ್ಜಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಬಜ್ಜಿ ಆದಮೇಲೆ ಊಟ ಮಾಡಿಕೊಂಡು ಇಲ್ಲಿಂದ ಮುಂದೆ ದೇವಸ್ಥಾನ ಕಡೆ ನಾವು ಪ್ರಯಾಣ ಮಾಡುವಂಥದ್ದು. ಹಾಗೆ ಸ್ನೇಹಿತರೆ, ಮಧುರೆಗೆ ಬಂದು ಇಲ್ಲಿ ಇನ್ನೊಂದು ಏನಂದರೆ ವಿಶೇಷ, ಮಧುರೆಯಲ್ಲಿ ಹೊರಗಡೆ ಮಾತ್ರ ನಾವು ವೀಡಿಯೋ ಮಾಡ್ಬೋದು. ಒಳಗಡೆ ದೇವಸ್ಥಾನದ ಒಳಗಡೆ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ನೋಡಿ. ದೇವಸ್ಥಾನ ಮುಂದೆ ಇರೋಂಥ ಅಂಗಡಿಗಳು ಇವೆಲ್ಲ. ದೇವಾಲಯದೊಳಗಡೆ ವಿಡಿಯೋ ಕ್ಯಾಮ್ರಾ ಅಲೋ ಇರೋದಿಲ್ಲ. ಫೋನ್ನ ಒಳಗಡೆ ಬಿಡಲ್ಲ, ಅವರೇ ಈಸಿ ಇಟ್ಕೊತಾರೆ, ಮತ್ತು ಹೊರಗಡೆ ಬಂದ ತಕ್ಷಣ ವಾಪಸ್ ಕೊಡ್ತಾರೆ. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಒಳಗಡೆ ನೋಡಿ. ಇದು ಗೋಪುರ, ಸೌತ್ ಗೋಪುರ ಇದು. ಎಷ್ಟು ಸುಂದರವಾಗಿದೆ ಅಂತ. ಮಧುರೆ ಮೀನಾಕ್ಷಿ ಅಮ್ಮನ ದೇವಸ್ಥಾನ ಅತಿ ಸುಂದರವಾದ ದೇವಸ್ಥಾನ, ಹಾಗೆ ಅತಿ ದೊಡ್ಡ ದೇವಸ್ಥಾನ ಇದು. ಒಳಗಡೆ ಹೋದರೆ ತುಂಬ ದೊಡ್ಡ ದೇವಾಲಯ ಇದು. ಒಳಗಡೆ ಕಲಾಶಿಲ್ಪಿಗಳು ಮತ್ತು ತುಂಬ ವಿಗ್ರಹಗಳು, ತುಂಬ ದೇವರ ಮೂರ್ತಿಗಳನ್ನ ನಾವು ನೋಡ್ಬೋದು. ಶಿವನ ದೇವಸ್ಥಾನ ಇದು. ಒಳಗಡೆ ತುಂಬ ಚೆನ್ನಾಗಿದೆ, ಆದರೆ ಒಳಗಡೆ ಕ್ಯಾಮ್ರಾ ಅಲೋ ಇರೋದಿಲ್ಲ. ಹಾಗಾಗಿ ನಾವು ಹೊರಗಡೆಯಿಂದನೇ ನೋಡಬೇಕಿದು. ಸೌತ್ ಗೋಪುರದ ಮುಂದೆ ಇದೀವಿ ನಾವು ಇವಾಗ. ಅತಿ ದೊಡ್ಡ ದೊಡ್ಡ ಗೋಪುರಗಳಿವು, ತುಂಬ ಎತ್ತರವಾಗಿದೆ ಗೋಪುರಗಳು. ಮಧುರೆ ಮೀನಾಕ್ಷಿ ಅಮ್ಮನ ದೇವಸ್ಥಾನ ನೋಡಿಕೊಂಡು ನಾವು ಇವಾಗ ಎರಿಮೇಲಿ ಎರಿಮೇಲಿ ಕಡೆ ನಮ್ಮ ಪ್ರಯಾಣ ಹೋಗ್ತಾ ಇದೆ. ಎರಿಮೇಲೆಯಲ್ಲಿ ಬೆಳಗ್ಗೆ ನಿಮಗೆ ಸಿಗ್ತೀನಿ ಸ್ನೇಹಿತರೆ.